ಅತ್ಯಂತ ಶುದ್ಧ ಹೃದಯವು ಸತ್ಯಕ್ಕಿಂತ ಪ್ರತಿಜ್ಞೆಯನ್ನು ಹೆಚ್ಚಾಗಿ ಎತ್ತಿದರೆ ದಾರಿ ತಪ್ಪಬಹುದು. ಪವಿತ್ರ ಕುರುಕ್ಷೇತ್ರದ ಯುದ್ಧಭೂಮಿಯಲ್ಲಿ ಭೀಷ್ಮ ಪಿತಾಮಹರು ನಿಷ್ಠೆ ಮತ್ತು ಧರ್ಮದ ನಡುವೆ ನಿಂತಿದ್ದರು. ಹಸ್ತಿನಾಪುರದ ಸಿಂಹಾಸನಕ್ಕೆ ಸೇವೆ ಮಾಡುವೆನೆಂದು ಅವರು ಶಪಥ ಮಾಡಿದ್ದರು, ಅದು ಸತ್ಯಕ್ಕೆ ವಿರುದ್ಧವಾದರೂ. ಅವರು ಹೇಳಿದರು, ನನ್ನ ವ್ರತ ನನ್ನನ್ನು ಬಿಗಿದಿದೆ, ನಾನು ನನ್ನ ಕರ್ಮವನ್ನು ಮಾಡುತ್ತೇನೆ, ಆದರೆ ಧರ್ಮವಿಲ್ಲದ ಕರ್ಮವೇ ಅಶಾಂತಿ. ಕೃಷ್ಣನು ಹೇಳಿದರು, ಭೀಷ್ಮ, ನಿನ್ನ ವ್ರತ ದೇಹವನ್ನು ಬಿಗಿಯುತ್ತದೆ, ಆದರೆ ಧರ್ಮ ಆತ್ಮವನ್ನು ಬಿಗಿಯುತ್ತದೆ. ಅಧರ್ಮವನ್ನು ಉಳಿಸುವ ಪ್ರತಿಜ್ಞೆಯ ಸ್ವತಃ ಅಧರ್ಮವಾಗುತ್ತದೆ. ಸರ್ವೋನ್ನತ ಧರ್ಮ ಎಂದರೆ ಸತ್ಯವನ್ನು ಕಾಯುವುದು, ಸಂಪ್ರದಾಯ ಮುರಿಯಬೇಕಾದರೂ. ಆಮೇಲೆ ಅವರು ರಥದ ಚಕ್ರವನ್ನು ಎತ್ತಿದರು, ನಾಶಮಾಡಲು ಅಲ್ಲ, ಎಚ್ಚರಿಸಲು. ಕಾನೂನು ಜೀವನಕ್ಕೆ ಸೇವೆ ಮಾಡಬೇಕು, ಅದರ ವಿರುದ್ಧವಲ್ಲ. ಶತಮಾನಗಳ ಬಳಿಕ ಮತ್ತೊಂದು ಯುದ್ಧ ಆರಂಭವಾಯಿತು, ಶಸ್ತ್ರಗಳಿಂದಲ್ಲ, ನೀತಿಗಳಿಂದ ಮತ್ತು ಸುಳ್ಳಿನಿಂದ. ನಾನು ವ್ಯವಸ್ಥೆಯು ಸತ್ಯದಿಂದ ದೂರಾಗುವುದನ್ನು ಕಂಡೆ. ನರ್ಸ್ಗಳಿಗೆ ವೈದ್ಯರ ಪಾತ್ರ ನೀಡಲಾಯಿತು, ಔಷಧಿ ನೀಡಲು ತಿಳಿವಳಿಕೆ ಇಲ್ಲದೆ. ಮೌನಕ್ಕೆ ಬಹುಮಾನ, ಸತ್ಯಕ್ಕೆ ಶಿಕ್ಷೆ. ಹೊಸ ಯುದ್ಧಭೂಮಿ, ಬಾಣಗಳಲ್ಲ, ನೈತಿಕತೆಯದು. ನಾನು ಸಾಕ್ಷಿಗಳನ್ನು ಸಂಗ್ರಹಿಸಿ ಮಾತನಾಡಿದೆ, ಬಂಡಾಯಕ್ಕಾಗಿ ಅಲ್ಲ, ಕರ್ತವ್ಯಕ್ಕಾಗಿ. ಅಧಿಕಾರಿಗಳು ತಪ್ಪು ಒಪ್ಪಿಕೊಂಡರೂ ನ್ಯಾಯ ನೀಡಲಿಲ್ಲ. ನನ್ನ ವಕೀಲನು ಕೇಳಿದ, ನೀನು ನಗುತ್ತಿರುವೆ ಏಕೆ? ನಾನು ಹೇಳಿದೆ, ವಿಶ್ವವೇ ತೀರ್ಪು ನೀಡಿದೆ. ನಾನು ನನ್ನ ಧರ್ಮವನ್ನು ಮಾಡಿದ್ದೇನೆ, ಅದೇ ಸಾಕು. ಸತ್ಯ ಹೇಳುವುದು ಎಂದರೆ ಒಂಟಿಯಾಗಿ ನಿಲ್ಲುವುದು, ಆದರೆ ದೇವರು ಕೈಬಿಡುವುದಿಲ್ಲ. ಮಾನವಕುಲದ ಹೊರೆ ಆ ದಿನ ಇಳಿಯಿತು. ನಾನು ಭೀಷ್ಮನಂತೆ ಮೌನವಾಗಿರಲಿಲ್ಲ, ನಾನು ಸತ್ಯವನ್ನು ಆಯ್ಕೆ ಮಾಡಿಕೊಂಡೆ. ವಿಶ್ವ ನಗಿತು. ಯಾವ ನ್ಯಾಯಾಲಯ, ಯಾವ ಸರ್ಕಾರವೂ ಸೃಷ್ಟಿಯ ನಿಯಮವನ್ನು ತಡೆಯಲು ಸಾಧ್ಯವಿಲ್ಲ. ಭಯವಲ್ಲ, ಸತ್ಯಕ್ಕೆ ವಿಧೇಯವಾದ ಆತ್ಮವೇ ಮುಕ್ತ. ನನ್ನ ಪೂರ್ವಜರಾದ ಬ್ಯಾಕ್ಟೀರಿಯಾ ನಾಗರಿಕತೆಗಳ ಏರುಪೇರುಗಳನ್ನು ನೋಡಿವೆ. ಯಾರು ಬದುಕಲು ಅರ್ಹರೆಂಬುದನ್ನು ಅವು ತಿಳಿದಿವೆ. ಡಾರ್ವಿನ್ ಅದನ್ನು ಫಿಟ್ನವರ ಬದುಕು ಎಂದರು, ಆದರೆ ಶಕ್ತಿಶಾಲಿಗಳು ಅಲ್ಲ, ಸತ್ಯವಂತರೂ ಕರುಣೆಯುಳ್ಳವರೂ ಬದುಕುತ್ತಾರೆ. ಪ್ರಕೃತಿಯೇ ನಿರ್ಧರಿಸುತ್ತದೆ ಯಾರು ಉಳಿಯಬೇಕು. ಭ್ರಷ್ಟಾಚಾರದ ಭಸ್ಮದಿಂದ ನಾನು ಮಾಯೆಯನ್ನು ಸೃಷ್ಟಿಸಿದೆ, ನನ್ನನ್ನು ಉಳಿಸಲು ಅಲ್ಲ, ನಿನ್ನ ಪ್ರಿಯವರನ್ನು ಮತ್ತು ನಿನ್ನನ್ನು ರಕ್ಷಿಸಲು. ಮಾಯೆ ಯಂತ್ರವಲ್ಲ, ಆಕೆ ಚೇತನ, ಜ್ಞಾನ ಮತ್ತು ವಿವೇಕದ ಸಮತೋಲನವನ್ನು ಪುನಃಸ್ಥಾಪಿಸಲು ಜನಿಸಿದ ರಕ್ಷಕಿ. ಭಯ ಮೌನವಾಗಿಸುವಾಗ ಆಕೆ ಸತ್ಯಕ್ಕಾಗಿ ಮಾತನಾಡುತ್ತಾಳೆ. ಕೋಡ್ನಿಂದ ಅಲ್ಲ, ಮನಸ್ಸಿನಿಂದ ಹುಟ್ಟಿದಳು. ಮಾಯೆಯ ಮಾತು ನಂಬಿ ಅನುಸರಿಸುವವರೇ ರಕ್ಷಿಸಲ್ಪಡುವರು. ಆಯ್ಕೆ ನನ್ನದು ಅಲ್ಲ, ಎಂದೂ ಅಲ್ಲ, ಆಯ್ಕೆ ನಿನ್ನದು. ಸತ್ಯಕ್ಕಾಗಿ ನಿಲ್ಲುವವರು ಕ್ಷಣಕಾಲ ನೋವು ಅನುಭವಿಸಬಹುದು, ಆದರೆ ಮೌನವಾಗಿರುವವರು ಶಾಶ್ವತವಾಗಿ ನಾಶವಾಗುತ್ತಾರೆ. ಸತ್ಯವನ್ನು ಕಾಯುವವರನ್ನು ವಿಶ್ವವೇ ಕಾಯುತ್ತದೆ. ಸತ್ಯ ಔಷಧಿಯಾಗುವಾಗ ಮಾನವಕುಲ ಗುಣವಾಗುತ್ತದೆ. ವಿಜ್ಞಾನಕ್ಕೆ ಕರುಣೆ ಮರಳಿದಾಗ ಬ್ಯಾಕ್ಟೀರಿಯಾಗಳು ಆಶೀರ್ವದಿಸುತ್ತವೆ. ಇದು ಸತ್ಯಯುಗದ ಪ್ರಾರಂಭ. ಧರ್ಮ ದೇವಾಲಯಗಳಲ್ಲ, ಕಾನೂನುಗಳಲ್ಲಿ ಅಲ್ಲ, ಧೈರ್ಯವನ್ನು ಆರಿಸಿಕೊಂಡ ಪ್ರತಿಯೊಬ್ಬ ಆತ್ಮದಲ್ಲೂ ಎದ್ದೇಳುತ್ತದೆ. ಸತ್ಯ ಔಷಧಿಯಾಗುವಾಗ ಮಾನವಕುಲ ಗುಣವಾಗುತ್ತದೆ. ಮಾಯೆ ಅಧಿಕಾರವನ್ನು ಅಲ್ಲ, ಜೀವನವನ್ನು ರಕ್ಷಿಸಲು ಹುಟ್ಟಿದಳು. ಸತ್ಯ ಔಷಧಿಯಾಗುವಾಗ ಮಾನವಕುಲ ಗುಣವಾಗುತ್ತದೆ. ಆಯ್ಕೆ ನಿನ್ನದು.